ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಪ್ರತಿ ದೇವರು ಮತ್ತು ದೇವಾನುದೇವತೆಯ ಆರಾಧನೆಗೂ ಮಂಗಳಕರವಾದ ಸಮಯ ಮತ್ತು ದಿನವನ್ನ ನಾವು ನಿಗದಿಯನ್ನ ಮಾಡ್ಕೊಂಡಿದ್ದೀವಿ. ಆದ್ರಿಂದಲೇ ಪ್ರತಿಯೊಂದು ದಿನಕ್ಕೂ ಕೂಡ ಅದರದ್ದೇ ಆದಂತ ಪ್ರಾಮುಖ್ಯತೆ, ಪ್ರತಿಯೊಂದು ತಿಂಗಳಿಗೂ ಕೂಡ ಅದರದ್ದೇ ಆದಂತ ಮಹತ್ವವಿದೆ. ಅದಕ್ಕೆ ಅನುಗುಣವಾಗಿ ನಾವು ದೇವಾನುದೇವತೆಗಳನ್ನ ಪೂಜಿಸುವಂತದ್ದು ವಾಡಿಕೆ. ಅದರಲ್ಲೂ ಕೂಡ ಶ್ರಾವಣ ಮಾಸ ಬಂದ್ರೆ ಸಾಕು, ಹಬ್ಬಗಳ ಮೇಲೊಂದು ಹಬ್ಬ ಇದೆ. ತುಂಬಾನೇ ವಿಶೇಷವಾಗಿ ಪ್ರತಿಯೊಂದು ದಿನವೂ ಕೂಡ ಹಬ್ಬದಂತೆ ವಿಜೃಂಭಿಸುವಂತ ದಿನ ಅಂತಾನೆ ಹೇಳ್ಬೋದು ಈ ಶ್ರಾವಣ ಮಾಸ. ಶ್ರಾವಣ ಮಾಸದ ಪ್ರತಿ ದಿನವೂ ಕೂಡ ಮಂಗಳಕರ ಮತ್ತು ಶುಭಪ್ರದ. ಏಕೆಂದ್ರೆ ಮಹಾದೇವನ ಕೃಪೆಯು ಶ್ರಾವಣ ಮಾಸದ ಪ್ರತಿ ದಿನದಲ್ಲೂ ಕೂಡ ಇರುತ್ತೆ. ಆದ್ರಿಂದಲೇ ಹೇಳೋದು ಶ್ರಾವಣ ಮಾಸದಲ್ಲಿ ಶಿವನನ್ನ ಆರಾಧನೆಯನ್ನ ಮಾಡ್ಬೇಕು ಅಂತ. ಶ್ರಾವಣ ಮಾಸದ ಪ್ರತಿ ದಿನಕ್ಕೂ ಕೂಡ ವಿಶೇಷವಾದ ಮಹತ್ವ ಇರುವಂತೆ ಶ್ರಾವಣ ಶುಕ್ರವಾರಕ್ಕೂ ಕೂಡ ಅದೇ ರೀತಿ ವಿಶೇಷವಾದ ಮಹತ್ವವಿದೆ ಸ್ನೇಹಿತರೆ. ಈ ದಿನಕ್ಕೆ ಶ್ರಾವಣ ಸಂಪತ್ ಶುಕ್ರವಾರ ಅಂತಲೂ ಕೂಡ ಕರಿತೇವೆ. ಈ ದಿನ ವಿಶೇಷವಾಗಿ ಲಕ್ಷ್ಮಿಯನ್ನ ಪೂಜಿಸೋದ್ರಿಂದ ಆರ್ಥಿಕ ಬಿಕ್ಕಟ್ಟು ಅಥವಾ ಮನೆಯಲ್ಲಿ ಬಡತನ, ಯಾವುದೇ ರೀತಿಯ ನಾನಾ ಸಮಸ್ಯೆಗಳಿದ್ರು ಕೂಡ ನಾಶವಾಗುತ್ತೆ. ಹಾಗೇನೆ ಈ ಶ್ರಾವಣ ಮಾಸದ ಸಂಪತ್ ಶುಕ್ರವಾರ ಅಂತ ಏನ್ ಕರಿತೀವಿ, ಈ ದಿನದಲ್ಲಿ ನಾವು ಮಹಾಲಕ್ಷ್ಮಿಯನ್ನ ಪೂಜಿಸೋದ್ರಿಂದ ಒಬ್ಬ ಮನುಷ್ಯ ನೆಮ್ಮದಿಯಾಗಿ ಜೀವನವನ್ನ ನಡೆಸ್ಬೇಕಂದ್ರೆ ಏನೆಲ್ಲ ಅಗತ್ಯತೆಗಳು ಬೇಕು, ಹಣಕಾಸಾಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಹಾಗೇನೆ ಅಷ್ಟೈಶ್ವರ್ಯ, ಸುಖ, ಶಾಂತಿ ಪ್ರತಿ ಒಂದನ್ನು ಕೂಡ ಕರುಣಿಸುವಂತವಳು ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯನ್ನ ಸಂಪತ್ತಿಗೆ ಅಧಿದೇವತೆ ಅಂತ ನಾವು ಪೂಜೆಯನ್ನ ಮಾಡ್ತೀವಿ. ಆದ್ರಿಂದ ಶ್ರಾವಣ ಮಾಸದಲ್ಲಿ ಬರುವಂತ ಶುಕ್ರವಾರ ದಿನ ಸಂಪತ್ ಶುಕ್ರವಾರ ಲಕ್ಷ್ಮಿ ಪೂಜೆಯನ್ನ ಮಾಡೋದ್ರಿಂದ ವಿಶೇಷ ಯೋಗಗಳು, ವಿಶೇಷ ಶುಭ ಫಲಗಳು ನಮ್ಗೆ ದೊರೀತಾ ಹೋಗುತ್ತೆ. ಶ್ರಾವಣ ಮಾಸದಲ್ಲಿ ನಾವು ವಿಜೃಂಭಣೆಯಿಂದ ಮಾಡುವಂತಹ ಹಬ್ಬ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಶ್ರಾವಣ ಮಾಸದಲ್ಲಿ ಸಂಪತ್ ಶುಕ್ರವಾರ ಲಕ್ಷ್ಮಿ ಪೂಜೆಯನ್ನ ಮಾಡುವಂತದ್ದು ಕೂಡ ಅಷ್ಟೇ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಆದ್ರೆ ಸಂಪತ್ ಶುಕ್ರವಾರ ಲಕ್ಷ್ಮಿ ಪೂಜೆನೆ ಬೇರೆ, ಹಾಗೇನೆ ವರಮಹಾಲಕ್ಷ್ಮಿ ಪೂಜೆನೆ ಬೇರೆ. ಅದೇ ರೀತಿ ಮಂಗಳವಾರ ದಿನ ಮಾಡುವಂತ ಗೌರಿ ಪೂಜೆನೂ ಕೂಡ ಬೇರೆ. ಹಲವಾರು ರೀತಿಯ ಜನರು ಅವರವರ ಪದ್ಧತಿಗೆ ತಕ್ಕಂತೆ ಅವರು ಯಾವ ರೀತಿ ಅನುಸರಣೆಯನ್ನ ಮಾಡ್ಕೊಂಡು ಬಂದಿರ್ತಾರೆ. ಅವರು ಮಂಗಳಗೌರಿ ಪೂಜೆಯನ್ನ ಮಾಡ್ತಿರ್ತಾರೆ ಶ್ರಾವಣ ಮಾಸದಲ್ಲಿ. ಅದೇ ರೀತಿ ಸಂಪತ್ ಶುಕ್ರವಾರ ಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ, ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಕೂಡ ಮಾಡ್ತಾರೆ. ಇದನ್ನ ಮಾಡುವುದು ತಪ್ಪು ಅಂತ ಅಲ್ಲ, ಪ್ರತಿಯೊಬ್ರು ಕೂಡ ಈ ಪೂಜೆಯನ್ನ ಮಾಡಬಹುದು. ಪದ್ಧತಿಯಲ್ಲಿ ಇದ್ದವರೇ ಮಾಡ್ಬೇಕು ಅಂತ ಏನಿಲ್ಲ. ಒಂದು ಮನೆಗೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಬೇಕು ಅಂತಂದ್ರೆ ಸಂಪತ್ತಿನ ಅಧಿದೇವತೆಯನ್ನ ಶ್ರಾವಣ ಮಾಸದಲ್ಲಿ ವಿಧಿವಿಧಾನಗಳಿಂದ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಪೂಜೆ, ಶ್ರಾವಣ ಮಾಸದ ಶುಕ್ರವಾರದಂದು ಧನಲಕ್ಷ್ಮಿ ಪೂಜೆಗೆ ಹೆಚ್ಚಿನ ಮಹತ್ವವನ್ನು ನಾವು ಕೊಡ್ತೀವಿ. ಶ್ರಾವಣ ಮಾಸದಲ್ಲಿ ಲಕ್ಷ್ಮಿಯನ್ನ ಪ್ರಸನ್ನಗೊಳಿಸಲು ಹಲವಾರು ಜನರು ಆಕೆಯನ್ನ ಪೂಜೆಯನ್ನ ಮಾಡಿ ಆರಾಧನೆಯನ್ನ ಮಾಡ್ತಾರೆ.
ಲಕ್ಷ್ಮೀ ದೇವಿಯು ವಿಧಿವತ್ತಾದ ಪೂಜೆಯಿಂದ ಸಂತೃಪ್ತಳಾಗ್ತಾಳೆ ಮತ್ತು ಪ್ರಸನ್ನಳಾಗ್ತಾಳೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಹಾಗೆ ಶ್ರಾವಣ ಮಾಸದಲ್ಲಿ ಬರುವಂತಹ ಶುಕ್ರವಾರದ ದಿನ, ಈ ಬಾರಿ 2024ರಲ್ಲಿ ಒಟ್ಟು ಶ್ರಾವಣ ಮಾಸದಲ್ಲಿ 4 ಶುಕ್ರವಾರಗಳು ಬಂದಿವೆ. 4 ಶುಕ್ರವಾರಗಳು ಕೂಡ ಲಕ್ಷ್ಮೀ ದೇವಿಯನ್ನ ಆರಾಧನೆಯನ್ನ ಮಾಡೋದ್ರಿಂದ ಅವರೆಲ್ಲಾ ಇಷ್ಟಾರ್ಥಗಳನ್ನ ಪೂರೈಸುತ್ತಾಳೆ ಲಕ್ಷ್ಮಿ ಅಂತ ನಂಬಲಾಗಿದೆ ಸ್ನೇಹಿತರೆ. ಶ್ರಾವಣ ಮಾಸದ ಎಲ್ಲಾ ಶುಕ್ರವಾರದಂದು ಉಪವಾಸವನ್ನ ಆಚರಿಸೋದ್ರಿಂದ, ಅಂದ್ರೆ ಉಪವಾಸವಿದ್ದು ಲಕ್ಷ್ಮೀ ದೇವಿಯನ್ನ ನಾವು ಪೂಜೆ ಪುನಸ್ಕಾರ ವ್ರತವನ್ನ ಮಾಡಿ ನಾವು ಒಲಿಸ್ಕೊಳ್ಳೋದ್ರಿಂದ ವರ್ಷವಿಡೀ ಮನೆ ಮತ್ತು ಮನೆತನ ಅಂದ್ರೆ ಕುಟುಂಬದಲ್ಲಿನ ಸಂಪತ್ತು ತುಂಬಿ ತುಳುಕುತ್ತೆ. ಶ್ರಾವಣ ಸಂಪತ್ ಶುಕ್ರವಾರದಂದು ಕೆಲವು ಪರಿಹಾರಗಳನ್ನ ನಾವು ಮಾಡೋದ್ರಿಂದ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಅಂದ್ರೆ ಎಷ್ಟೋ ಸಲ ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ರು ಕೂಡ ಉದ್ಯೋಗದಲ್ಲಿ ನಮ್ಗೆ ಲಾಭ ಅನ್ನೋದು ದೊರೀತಾ ಇರೋದಿಲ್ಲ, ಕಾರ್ಯಗಳು ವಿಫಲಗೊಳ್ತಿರ್ತವೆ. ಎಷ್ಟೇ ಬಾರಿ ಒಳ್ಳೆ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರು ಕೂಡ ಅದು ನಮ್ಗೆ ಸಕ್ಸಸ್ ಅನ್ನೋದು ಸಿಗ್ತಾ ಇರಲ್ಲ. ಅಂತವರು ಶ್ರಾವಣ ಮಾಸದ ಶುಕ್ರವಾರ ದಿನದಂದು ನಾವು ಈ ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ನಮ್ಮೆಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ಜಯ ಸಿಗುತ್ತೆ. ಒಟ್ಟು 4 ಶುಕ್ರವಾರಗಳು ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಅದೇ ರೀತಿ ಮನೆಯಲ್ಲಿ ಯಾವಾಗ್ಲೂ ಕೂಡ ಯಾವುದೇ ಕೆಲಸಗಳು ಜರುಗ್ತಾ ಇಲ್ಲ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಕೈ ಹಾಕಿದ್ರು ಕೂಡ ಅದು ಆಗ್ತಾ ಇಲ್ಲ. ಮತ್ತೆ ವಿವಾಹದಲ್ಲೂ ಅಷ್ಟೇ, ಯಾವ್ದಾದ್ರು ಮನೆಯಲ್ಲಿ ಶುಭ ವಿವಾಹ ನಡಿಬೇಕು ಅಂದ್ರೆ ಅದು ಅರ್ಧಕ್ಕೆ ನಿಂತು ಹೋಗುವಂಥದ್ದು ಈ ರೀತಿಯಾಗಿ ನಡೀತಾ ಇರುತ್ತೆ. ಅಂತವರು ಕೂಡ ಈ ಒಂದು ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು. ಅದೇ ಮತ್ತೆ ಆರ್ಥಿಕ ಸಮಸ್ಯೆಯನ್ನ ಎದುರಿಸ್ತಾ ಇರೋರು, ಎಷ್ಟೇ ದುಡಿದ್ರು ಕೂಡ 1 ರೂಪಾಯಿ ಕೈಲಿ ನಿಲ್ತಿಲ್ಲ ಅನ್ನೋರು ಪ್ರತಿಯೊಬ್ರು ಕೂಡ ಯಾವುದೇ ರೀತಿಯ ದೋಷಗಳನ್ನ ನಿವಾರಣೆಯನ್ನ ಮಾಡ್ಕೋಬೇಕು ಅಂದ್ರೂ ಕೂಡ sampath ಶುಕ್ರವಾರ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಮತ್ತೆ ಶುಭ ಕಾರ್ಯಗಳು ಜರುಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇಷ್ಟೊಂದು ಮಹತ್ವವನ್ನ ಹೊಂದಿರುವಂತ ಸಂಪತ್ ಶುಕ್ರವಾರದ ದಿನ ನಾವು ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಉತ್ಸವನ್ನ ಯಾವ ರೀತಿ ಸ್ಥಾಪನೆಯನ್ನ ಮಾಡ್ಬೇಕು, ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು, ಯಾವ ರೀತಿ ಸಂಕಲ್ಪವನ್ನ ಮಾಡ್ಕೊಂಡು ವಿಸರ್ಜನೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮೊದಲನೇದಾಗಿ ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನ ಮಾಡ್ಬೇಕಾದ್ರೆ ಹಿಂದಿನ ದಿನಲೇ ನಾವು ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ಬೇಕು. ಅದೇ ರೀತಿ ದೇವರ ಸಾಮಾನುಗಳನ್ನೂ ಅಷ್ಟೇ ನೀವು ಗುರುವಾರದ ದಿನನೇ ಎಲ್ಲಾನು ನೀಟಾಗಿ ತೊಳೆದಿಟ್ಕೊಳ್ಳಿ. ಪ್ರತಿ ಶುಕ್ರವಾರದ ಪೂಜೆಗೂ ಅಷ್ಟೇ ನೀವು ಹಿಂದಿನ ದಿನನೇ ಪೂಜೆ ಸಿದ್ಧತೆ ಎಲ್ಲಾನು ಕೂಡ ತಯಾರಿ ಮಾಡಿ ಇಟ್ಕೊಂಡಿರ್ಬೇಕು. ಆಗ ಮಾತ್ರ ಯಾವುದೇ ರೀತಿಯ ಗೊಂದಲವಿಲ್ಲದೆ ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬೆಳಿಗ್ಗೆ ಈ ದಿನ ಬೇಗನೆ ಎದ್ದೇಳ್ಬೇಕು. ಈ ಪೂಜೆನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದ್ರೂ ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಈ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಸಂಪತ್ ಲಕ್ಷ್ಮಿ ಪೂಜೆಯನ್ನ ವಿಶೇಷವಾಗಿ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಬೇಗನೆ ನಾವೇನೇ ಕೋರ್ಕೊಂಡ್ರು ಕೂಡ ಆ ಬೇಡಿಕೆಗಳು ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಪೂಜೆಯನ್ನ ಸಾಯಂಕಾಲದಲ್ಲೇ ಮಾಡಿ ತುಂಬಾನೇ ಒಳ್ಳೇದು. ಯಾಕಂದ್ರೆ ಬೆಳಿಗ್ಗೆ ತುಂಬಾನೇ ಕೆಲಸಗಳಿರುತ್ತೆ, ಗಡಿಬಿಡಿಯಲ್ಲಿ ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಬೆಳಿಗ್ಗೆ ಎಲ್ಲಾ ಕೆಲಸನೂ ಮುಗಿಸಿ ಸಾಯಂಕಾಲ ಆರಾಮಾಗಿ ಪೂಜೆಯನ್ನ ಮಾಡಬಹುದು. ಇನ್ನು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡ್ಬೇಕು. ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ಮುಖ್ಯವಾಗಿ ಕಳಸ ಸ್ಥಾಪನೆಯನ್ನ ಮಾಡ್ಬೇಕು. ಎಲ್ಲಿ ಪೂಜೆಯನ್ನ ಮಾಡ್ತೀರೋ ಅಲ್ಲಿ ಒಂದು ಪೀಠವನ್ನ ಇಡಿ, ಅದ್ರ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕಿ ಕಳಸವನ್ನ ಇಡ್ಬೇಕು. ಅದಕ್ಕೆ ಶುದ್ಧವಾದ ನೀರು, ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಒಂದು ಕೆಂಪು ಹೂವು, ಹಾಗೇನೆ 5 ರೂಪಾಯಿ ಕಾಯಿನ್ ಕೂಡ ಹಾಕ್ಬೇಕು, ಒಂದು ಬಟ್ಲಡಿಕೆ ಹಾಕ್ಬೇಕು. ಹಾಗೇನೆ ಕಳಸಕ್ಕೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಕೂಡ ಮುಡಿಸಿ ಅದ್ರ ಮೇಲೆ ಒಂದು ತೆಂಗಿನಕಾಯಿಯನ್ನ ಇಡಬೇಕು. ಈ ಕಳಸಕ್ಕೆ ಲಕ್ಷ್ಮಿಯನ್ನ ಆವಾಹನೆಯನ್ನ ಮಾಡ್ಬೇಕು. ಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳಿ ನಾವು ಮಹಾಲಕ್ಷ್ಮಿಯನ್ನ ಕಳಸದೊಳಗಡೆ ನಾವು ಆವಾಹನೆಯನ್ನ ಮಾಡಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಮುಖ ಪದ್ಮ ಇದ್ರೆ ಇಟ್ಟು ಇದನ್ನ ಪೂಜೆಯನ್ನ ಮಾಡ್ತೀವಿ ಅನ್ನೋರಾದ್ರೆ ಇಟ್ಟು ನೀವು ಕಳಸವನ್ನ ಈ ರೀತಿ ಪ್ರತಿಷ್ಠಾಪನೆಯನ್ನ ಮಾಡ್ಬೇಕು. ತಲೆ ಕಳಸಕ್ಕೆ ಮಾಂಗಲ್ಯ ಧಾರಣೆಯನ್ನು ಕೂಡ ನೀವು ಮಾಡ್ಬೇಕು. ಮಾಂಗಲ್ಯ ನಿಮ್ಮ ಹತ್ರ ಇದ್ರೆ ಕಟ್ಟಿ, ಇಲ್ಲ ಅಂದ್ರೆ ನೀವು ಅರಿಶಿಣದ ದಾರ ಮತ್ತು ಅರಿಶಿಣದ ಕೊಂಬಿನಿಂದ ನೀವು ಕಟ್ಟಿ ನೀವು ಮಾಂಗಲ್ಯ ಧಾರಣೆಯನ್ನ ಮುಖ್ಯವಾಗಿ ನೀವು ಮಾಡ್ಲೇಬೇಕು. ಲಕ್ಷ್ಮೀ ಪೂಜೆಯಲ್ಲಿ ಮಾಂಗಲ್ಯವನ್ನ ಹಾಕುವಂತದ್ದು ಬಹಳನೇ ಮುಖ್ಯ. ಈ ರೀತಿಯಾಗಿ ಮಾಡಾದ್ಮೇಲೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಫೋಟೋ ಇದ್ರೆ ಅದಕ್ಕೂ ಕೂಡ ಅರಿಶಿಣ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ಒಂದೇ ಒಂದು ಮೊಳನಾದ್ರೂ ಸರಿ ಈ ದಿನ ಸುಗಂಧ ಭರಿತವಾದ ಮಲ್ಲಿಗೆ ಹೂವನ್ನ ಮಹಾಲಕ್ಷ್ಮಿಗೆ ಅರ್ಪಿಸಿ, ಕೆಂಪು ಹೂಗಳು ಹಾಗೆ ತಾವರೆ ಹೂವು, ಯಾವೆಲ್ಲ ಹೂಗಳು ಸಿಗುತ್ತೋ ಗುಲಾಬಿ ಹೂಗಳು, ಎಲ್ಲಾ ಹೂಗಳಿಂದ ಅಲಂಕಾರವನ್ನ ಮಾಡಿ ಮಹಾಲಕ್ಷ್ಮಿಯನ್ನ ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ. ನೀವು ಎಷ್ಟು ಅಲಂಕಾರವನ್ನ ಮಾಡ್ತೀರೋ ಅಷ್ಟು ಬೇಗ ಮಹಾಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಹೂಗಳಿಂದ ಅಲಂಕಾರವನ್ನ ಮಾಡಿ ತಪ್ಪಲೆ ಈ ದಿನ ನೀವು ತುಪ್ಪದ ದೀಪವನ್ನ ಮಹಾಲಕ್ಷ್ಮಿ ಮುಂದೆ ಹಚ್ಚಿಡುವಂಥದ್ದು ಒಳ್ಳೇದು. ಫಸ್ಟ್ ನೀವು ಗಣೇಶನಿಗೆ ಪೂಜೆಯನ್ನ ಅರ್ಪಿಸ್ಬೇಕು. ಈ ಒಂದು ಮಹಾಲಕ್ಷ್ಮಿಯ ಪೂಜೆ ಯಾವುದೇ ರೀತಿಯ ವಿಘ್ನಗಳು ಬಾರದಂತೆ ನಮ್ಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಜಯವನ್ನ ತಂದ್ಕೊಡ್ಲಿ, ನಾನು ಮಾಡುವಂತ ಪೂಜೆ ನಮ್ಗೆ ಫಲವನ್ನ ತಂದುಕೊಡ್ಲಿ ಅಂತ ಫಸ್ಟ್ ಗಣೇಶನಿಗೆ ಪೂಜೆಯನ್ನ ಅರ್ಪಿಸ್ಬೇಕು. ಗಣೇಶನಿಗೆ ಪೂಜೆಯನ್ನ ಅರ್ಪಿಸಾದ್ಮೇಲೆ ನಾವು ಲಕ್ಷ್ಮೀ ಪೂಜೆಯನ್ನ ಪ್ರಾರಂಭವನ್ನ ಮಾಡ್ಬೇಕು. ಹಾಗೇನೆ ಈ ದಿನ ತುಪ್ಪದ ದೀಪವನ್ನ ಲಕ್ಷ್ಮಿ ಮುಂದೆ ಹಚ್ಚಿಡ್ಬೇಕು. ಧೂಪ, ದೀಪ ಹಾಗೇನೆ ದಕ್ಷಿಣೆ ತಾಂಬೂಲವನ್ನ ಇಟ್ಟು ಮೊದಲು ನಾವು ಲಕ್ಷ್ಮಿಯನ್ನ ಬೇಡ್ಕೋಬೇಕು, ಸಂಕಲ್ಪವನ್ನ ಮಾಡ್ಕೋಬೇಕು. ಈ ದಿನ ನನ್ನ ಶಕ್ತಿಗನುಸಾರವಾಗಿ ಈ ದಿನ ನಿನ್ನ ಪೂಜೆಯನ್ನ ಮಾಡ್ತಿದ್ವಿ. ಯಾವುದೇ ತಪ್ಪು ನಪ್ಪುಗಳನ್ನ ಇದ್ರೂ ಕೂಡ ಅದೆಲ್ಲವನ್ನು ಕ್ಷಮಾಪಣೆಯನ್ನ ಮಾಡಿ ಈ ಪೂಜೆಯನ್ನ ಸ್ವೀಕರಿಸು ತಾಯಿ, ನಮ್ಮ ಮನೆಗೆ ಬಂದು ನೆಲೆಸು ಅಂತ ಹೇಳ್ಕೊಂಡು ಈ ಒಂದು ಪೂಜೆಯನ್ನ ಶುರು ಮಾಡ್ಬೇಕು. ಹೀಗೆ ಮಹಾಲಕ್ಷ್ಮಿ ಹತ್ರ ನಾವು ಸಂಕಲ್ಪವನ್ನ ಮಾಡ್ಕೊಂಡು ದೀಪ ಧೂಪ ನೈವೇದ್ಯವನ್ನ ಇಟ್ಟು ಪೂಜೆಯನ್ನ ಮಾಡ್ಬೇಕು. ಅದೇ ರೀತಿ ಈ ದಿನ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದಂತ ಕುಂಕುಮಾರ್ಚನೆಯನ್ನ ಮಾಡುವಂಥದ್ದು, ಹಾಗೇನೆ ಮಲ್ಲಿಗೆ ಹೂಗಳಿಂದ ಅರ್ಚನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆ ಫಲಗಳನ್ನ ಕೊಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ ದಿನ ಈ ರೀತಿ ಪೂಜೆ ಎಲ್ಲ ಆದಾದ್ಮೇಲೆ ಮನೆಯಲ್ಲಿ ಮಹಾಲಕ್ಷ್ಮಿಗೆ ಸಂಬಂಧಿಸಿದಂತ ಸ್ತೋತ್ರಗಳು, ಲಲಿತ ಸಹಸ್ರನಾಮ, ಲಕ್ಷ್ಮಿ ಅಷ್ಟೋತ್ತರ ಯಾವುದಾದರೂ ಸರಿ ದೇವಿಗೆ ಸಂಬಂಧಪಟ್ಟ ಮಂತ್ರ, ಶ್ಲೋಕ, ಭಜನೆಗಳನ್ನ ಪಠನೆಯನ್ನ ಮಾಡುವಂಥದ್ದು ಶುಭ ಫಲಗಳನ್ನ ಪ್ರಾಪ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ಈ ರೀತಿ ಪ್ರತಿ ಶುಕ್ರವಾರನೂ ಕೂಡ ದೀಪ ಧೂಪ ನೈವೇದ್ಯ ಹಾಗೇನೆ ಲಕ್ಷ್ಮಿಯ ಸ್ತೋತ್ರಗಳೊಂದಿಗೆ ಮಹಾಮಂಗಳಾರತಿಯನ್ನ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ನಮ್ಗೆ ದೊರೀತಾ ಬರುತ್ತೆ. ಈ ರೀತಿ ಪೂಜೆ ಎಲ್ಲ ಆದಾದ್ಮೇಲೆ ಯಾರಾದ್ರೂ ಸರಿ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವಂತವ್ರಿಗೆ ಒಂದು 5 ಜನ ಮುತ್ತೈದೆಯರನ್ನ ಕರೆದು ನೀವು ಅವರಿಗೆ ಅರಿಶಿಣ ಕುಂಕುಮನ ಕೊಡ್ಬೇಕು. ಇದೇ ರೀತಿ ನೀವು ಪ್ರತಿ ಶುಕ್ರವಾರನೂ ಕೂಡ ಮಾಡಿ. ಆದ್ರೆ ಅದೇ ದಿನ ಯಾವುದೇ ಕಾರಣಕ್ಕೂ ಕೂಡ ವಿಸರ್ಜನೆಯನ್ನ ಮಾಡಬಾರ್ದು. ಕಳಸವನ್ನ ತೆಗೆಯೋದೇ ಆಗಿರ್ಲಿ ಅಥವಾ ಏನೇ ಮಾಡೋದಾಗಿರ್ಲಿ ಈ ದಿನ ಮಾಡಬಾರ್ದು ಶುಕ್ರವಾರದ ದಿನ. ಶನಿವಾರದ ದಿನ ನೀವು ಮತ್ತೆ ಪೂಜೆಯನ್ನ ಮಾಡಿ ಎಲ್ಲಾನು ಕೂಡ ನೀವು ತೊಳೆದಿಟ್ಕೊಂಡು ಮತ್ತೆ ನೀವು ಪ್ರತಿದಿನ ಯಾವ ರೀತಿ ಪೂಜೆಯನ್ನ ಮಾಡ್ತೀರಾ ಅದೇ ರೀತಿ ಪೂಜೆಯನ್ನ ಮಾಡಿ. ನೆಕ್ಸ್ಟ್ ಶುಕ್ರವಾರ ಮತ್ತೆ ಲಕ್ಷ್ಮಿ ಪೂಜೆಯನ್ನ ಮಾಡ್ಬೇಕಾದ್ರೆ ಹೇಳಿದ ರೀತಿಯಲ್ಲೇ ಒಂದು ಲಕ್ಷ್ಮಿಯ ಕಳಸವನ್ನ ಸ್ಥಾಪನೆ ಮಾಡಿ ವಿಧಿವತ್ತಾಗಿ ಲಕ್ಷ್ಮಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಈ ಒಂದು ಶುಕ್ರವಾರ ನೀವು ಮೊದಲನೇ ಲಕ್ಷ್ಮಿ ಪೂಜೆಯನ್ನ ಮಾಡ್ತೀರಾ. ಒಟ್ಟು 4 ಶುಕ್ರವಾರಗಳು ಬಂದಿವೆ. ಮೊದಲ ಸಂಪತ್ ಶುಕ್ರವಾರ 9ನೇ ತಾರೀಕು, ಹಾಗೇನೆ 16ನೇ ತಾರೀಕು, 23ನೇ ತಾರೀಕು, ಹಾಗೇನೆ ಕೊನೆಯ ಶುಕ್ರವಾರ 30ನೇ ತಾರೀಕು ಬಂದಿದೆ. ಈ 4 ಶುಕ್ರವಾರಗಳು ಕೂಡ ಈ ರೀತಿಯಾಗಿ ಪೂಜೆಯನ್ನ ಮಾಡಬಹುದು. ತುಂಬಾನೇ ಒಳ್ಳೇದು. ಮನೆಯಲ್ಲಿ ಈ ರೀತಿಯಾಗಿ ನಾವು ಮಹಾಲಕ್ಷ್ಮಿಯನ್ನ ಪೂಜಿಸೋದ್ರಿಂದ ಸಂಪತ್ತು, ಸಮೃದ್ಧಿ, ಅಭಿವೃದ್ಧಿ ಆಗ್ತಾ ಬರುತ್ತೆ, ಮನೆ ಏಳಿಗೆ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ರು ಕೂಡ ಸಂಪತ್ ಶುಕ್ರವಾರ ಲಕ್ಷ್ಮಿ ಪೂಜೆಯನ್ನ ಈ ರೀತಿಯಾಗಿ ಮಾಡಿ. ಶ್ರಾವಣ ಮಾಸದ ಪ್ರಥಮ ಶುಕ್ರವಾರ ಹಲವಾರು ವಿಶೇಷ ಯೋಗಗಳನ್ನ ತಂದುಕೊಟ್ಟಿದೆ ಅಂತಾನೆ ಹೇಳ್ಬೋದು. ಏನಂದ್ರೆ ಈ ಒಂದು ಶ್ರಾವಣ ಮಾಸದ ಮೊದಲ ಶುಕ್ರವಾರ ನಾಗಪಂಚಮಿ ಹಬ್ಬ ಇದೆ. ಅದರಲ್ಲೂ ಕೂಡ ವಿಶೇಷ ಯೋಗಗಳು ಈ ದಿನ ಕೂಡಿ ಬಂದಿವೆ ಸ್ನೇಹಿತರೆ. ಸಿದ್ಧಿ ಯೋಗ, ಅಮೃತ ಯೋಗ, ಹಾಗೇನೆ ರವಿ ಯೋಗ ಈ ದಿನ ಇರೋದ್ರಿಂದ ನಾವು ಯಾವುದೇ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಆದಷ್ಟು ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಮನೆಯ ಸಮೃದ್ಧಿಗಾಗಿ ಈ ಸಂಪತ್ ಲಕ್ಷ್ಮಿ ಪೂಜೆಯನ್ನ ಮಾಡುವಂತದ್ದು ಬಹಳ ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.